ಈ ಪಾದ ಒಡಿತಕ್ಕಂಥದ್ದು, ಅದರಲ್ಲೂ ಕೂಡ ಪಾದದ ಹಿಂಭಾಗ ಅಂದರೆ ಇಮ್ಮಡಿ ಒಡಿತಕ್ಕಂಥದ್ದು ಅತ್ಯಂತ ಸಾಮಾನ್ಯವಾಗಿರ್ತಕ್ಕಂಥ ಕಂಪ್ಲೇಂಟು. ಇದು ಆ ಏಜು ಈ ಏಜು ಅಂತಲ್ಲ, ಪ್ರತಿಯೊಂದು ಇವನು ಚಿಕ್ಕ ಚಿಕ್ಕ ಮಕ್ಕಳಲ್ಲೂ ಕೂಡ ನೋಡ್ತಾ ಇರ್ತೀವಿ, ಹಿಮ್ಮಡಿ ಒಡೆದಿರುತ್ತೆ. ಸರಿ, ಇದಕ್ಕೆ ಕಾರಣ ಏನು ಮತ್ತು ಇದಕ್ಕೆ ಪರಿಹಾರ ಏನು? ಮೊದಲನೇದಾಗಿ ಕಾರಣ ಏನು ಅಂತ ನೋಡೋದಾದರೆ, ಈ ಒಂದು ಡ್ರೈ ಸ್ಕಿನ್ ಅಂತ ಹೇಳ್ತೀವಿ. ಅಂದರೆ ಚರ್ಮ ಒಣಗಿದಾಗ, ಈ ಚರ್ಮ ಒಣಗಿರ್ತಕ್ಕಂಥ ಸಮಸ್ಯೆ ಯಾವಾಗ ಬರುತ್ತೆ ಅಂತಂದರೆ ವೆದರಲ್ಲಿ, ಈ ಬೇಸಿಗೆ ಕಾಲದಲ್ಲಿ ಬಿಸಿಲಲ್ಲಿ ಜಾಸ್ತಿ ನಾವು ಹೊರಗಡೆ ಓಡಾಡಿದಾಗ ಮೈಲಿರ್ತಕ್ಕಂಥ ಒಂದು ನೀರಿನ ಅಂಶ ಕಡಿಮೆ ಆಗುತ್ತೆ. ಬಿಸಿಲಲ್ಲಿ ನಡ್ಕೊಂಡು ಹೋದಾಗ, ಬರಿಗಾಲಲ್ಲಿ ಅದರಲ್ಲೂ ಬಿಸಿಲಲ್ಲಿ ನಡ್ಕೊಂಡು ಹೋದಾಗ ಚರ್ಮ, ಕಾಲಿನ ಚರ್ಮದಿಂದ ನೀರಿನಂಶ ಹೊರಗಡೆ ಹೋಗ್ಬಿಟ್ಟು ತೇವಾಂಶ ಕಡಿಮೆ ಆಗಿಬಿಟ್ಟು ಕಾಲಿನಲ್ಲಿ ಬಿರುಕು, ಹಿಮ್ಮಡಿನಲ್ಲಿ ಬಿರುಕು ಬರ್ತಕ್ಕಂಥ ಸಾಧ್ಯತೆ ಇರ್ತತೆ. ಅದ್ರ ಜೊತೆ ಜೊತೆಯಲ್ಲಿ ನೀರು ಕುಡಿಯೋದು ಕಡಿಮೆ ಇದ್ದಾಗ, ಬೇಸಿಗೆ ಇರುತ್ತೆ, ನೀರಿನಂಶ ಕಡಿಮೆ ಆಗಿರುತ್ತೆ, ಅದ್ರ ಜೊತೆಯಲ್ಲಿ ನಾವು ನೀರು ಕುಡಿಯೋದು ಕಡಿಮೆ ಇದ್ದಾಗ ಚರ್ಮದಲ್ಲಿ ಒಂದು ನೀರಿನಂಶ ಕಡಿಮೆ ಆಗಿಬಿಟ್ಟು ಈ ಬಿರುಕು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸರಿ, ನೀರಿನಂಶ ಕಮ್ಮಿ ಆದರೆ ಚರ್ಮದಲ್ಲಿ ಬಿರುಕು ಹೇಗೆ ಬರಬೇಕು, ಇದಕ್ಕೆ ವೈಜ್ಞಾನಿಕ ಕಾರಣ ಏನು ಅಂತ ನೋಡೋದಾದರೆ ಉದಾಹರಣೆ ಹೇಳ್ತೀನಿ ನೋಡಿ. ಈಗ ನಾವು ಊಟ ಮಾಡ್ತಕ್ಕಂಥ ಸಮಯದಲ್ಲಿ ಈಗ ರೊಟ್ಟಿ ಊಟ ಮಾಡ್ತಾಯಿದ್ದೀರಾ ಅಂತ ಅಂದ್ಕೊಳ್ಳಿ. ಈ ರೊಟ್ಟಿ ಮೆದುವಾಗಿದ್ದಾಗ, ಸಾಫ್ಟಾಗಿದ್ದಾಗ ಏನಾಗುತ್ತೆ, ನೀವು ಮೇಲಿಂದ ಅದನ್ನು ಅದುಮಿದ್ರೆ ಅದು ಸ್ಟ್ರೆಚ್ ಆಗುತ್ತೆ, ಅದು ಕಿತ್ಕೊಂಬರೋದಿಲ್ಲ. ಬಟ್ ಅದೇ ಈ ರೊಟ್ಟಿ ಚೆನ್ನಾಗಿ ಒಣಗಿರುತ್ತೆ, ಅದ್ರಲ್ಲಿ ಯಾವುದೇ ಒಂದು ನೀರಿನಂಶ ತೇವಾಂಶ ಇರಲ್ಲ. ಚೆನ್ನಾಗಿ ಒಣಗಿರ್ತಕ್ಕಂಥ ರೊಟ್ಟಿನ ಆ ಒಂದು ರೊಟ್ಟಿಯ ಮೇಲೆ ಪ್ರೆಷರ್ ಹಾಕಿದಾಗ, ನೀವು ಕೈಯಿಂದ ಕೇವಲ ಕೈಯಿಂದ ಪ್ರೆಷರ್ ಹಾಕಿದರೆ ಸಾಕು, ಆ ಒಂದು ರೊಟ್ಟಿ ಕ್ರ್ಯಾಕ್ ಆಗುತ್ತೆ, ಮುರ್ಕೊಳ್ಳುತ್ತೆ. ಅದೇ ರೀತಿ ಸ್ಕಿನ್ನಲ್ಲಿ ಯಾವಾಗ ಒಂದು ತೇವಾಂಶ ಇರುತ್ತೆ, ದೇಹದ ಒಂದು ಒತ್ತಡ, ದೇಹದ ಒಂದು ಪ್ರೆಷರು ಬಿದ್ದರೂ ಕೂಡ ಚರ್ಮ ಅದು ಒಡಕು ಬರೋದಿಲ್ಲ. ಬಟ್ ಆದರೆ ಯಾವಾಗ ಚರ್ಮದಲ್ಲಿ ಡ್ರೈ, ನೀರಿನಂಶ ಕಮ್ಮಿಯಾಗಿ ಡ್ರೈ ಆಗಿರುತ್ತಲ್ಲ, ಒಂದು ಪ್ರೆಷರ್, ದೇಹದ ಭಾರನೇ ಸಾಕು ಈ ಸ್ಕಿನ್ನಲ್ಲಿ ಒಂದು ಬ್ರೇಕ್, ಒಂದು ಕ್ರ್ಯಾಕ್ ಬರಲಿಕ್ಕೆ ಅಂತೇಳಿ. ಎರಡನೇದಾಗಿ ಕೆಲವೊಂದು ಕೊರತೆಗಳು ಏನಂದರೆ ವಿಟಮಿನ್ಸ್ ಕೊರತೆ, ಕೆಲವೊಂದು ಮಿನರಲ್ಸ್ ಕೊರತೆ. ವಿಟಮಿನ್ ಕೊರತೆ ಅಂತ ಹೇಳೋದಾದರೆ ವಿಟಮಿನ್ ಎ ಕೊರತೆ, ವಿಟಮಿನ್ ಇ ಕೊರತೆ, ವಿಟಮಿನ್ ಬಿ ತ್ರೀ ಮತ್ತು ವಿಟಮಿನ್ ಬಿ ಸೆವೆನ್ ಅಂತಕ್ಕಂಥ ಅಂಶ ಯಾವಾಗ ಕಡಿಮೆ ಆಗುತ್ತೆ, ಅದರ ಜೊತೆಗೆ ಮಿನರಲ್ಸಲ್ಲಿ ಜಿಂಕ್ ಅಂಶ ಯಾವಾಗ ಕಡಿಮೆ ಆಗುತ್ತೆ, ಆವಾಗ ಕಾಲಿನಲ್ಲಿ ಬಿರುಕು ಬರುತ್ತೆ. ಸರಿ, ಇದಕ್ಕೂ ಅದಕ್ಕೂ ಏನು ಕಾರಣ ಅಂತ ನೋಡೋದಾದರೆ, ಯಾವಾಗ ಈ ವಿಟಮಿನ್ ಮತ್ತು ಜಿಂಕ್ನ ಕೊರತೆ ಆಗುತ್ತೋ ಅಗೇನ್ ಮತ್ತೆ ಇದು ಸ್ಕಿನ್ ಚರ್ಮದಲ್ಲಿ ಚರ್ಮ ಡ್ರೈನೆಸ್, ನೀರಿನಂಶ ಕಡಿಮೆಯಾಗಿ ಚರ್ಮ ಡ್ರೈನೆಸ್ ಆಗಲಿಕ್ಕೆ ಕಾರಣ ಆಗುತ್ತೆ ಈ ಒಂದು ವಿಟಮಿನ್ನ ಕೊರತೆ. ಹಾಗಾಗಿ ಪಾದದಲ್ಲಿ ಬಿರುಕು ಬರುತ್ತೆ. ಮೂರನೇ ಕಾರಣ ಏನು ಅಂತ ನೋಡೋದಾದರೆ ಒಂದು ಫಂಗಲ್ ಇನ್ಫೆಕ್ಷನ್ನು. ಇದೊಂದು ಸ್ಕಿನ್ ಇನ್ಫೆಕ್ಷನ್ನು. ಸೊ ಸಾಮಾನ್ಯವಾಗಿ ಹೊರಗಡೆ ಮಣ್ಣಿನಲ್ಲಿ ಅಲ್ಲಿ ಇಲ್ಲಿ ಹೋದಾಗ ಅಲ್ಲಿ ಫಂಗಸ್ ಇರುತ್ತೆ. ನಾವು ಹೊರಗಡೆ ಓಡಾಡ್ಕೊಂಡು ಬಂದು ಕಾಲು ತೊಳೆದಲ್ಲೇ ಹಾಗೆ ಇದ್ದಾಗ ಏನಾಗುತ್ತೆ, ಈ ಒಂದು ಫಂಗಸ್ ನಮ್ಮ ಪಾದದಲ್ಲಿ ಗ್ರೋತ್ ಆಗುತ್ತೆ, ಬೆಳೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನೋಡಿ, ನಮ್ಮ ಒಂದು ಭಾರತೀಯ ಸಂಸ್ಕೃತಿನಲ್ಲಿ ಮುಂಚೆ ಇದ್ದಿದ್ದ ಪದ್ಧತಿ ಏನಂತಂದರೆ, ಎಲ್ಲಾರ ಹೊರಗಡೆ ಹೋಗಿ ಬಂದರೆ ಮನೆಗೆ ಬರ್ತಿದ್ದಾಗೆ ಮನೆ ಒಳಗೆ ಬರೋದಕ್ಕಿಂತ ಮುಂಚೆನೇ ನೀಟಾಗಿ ಕಾಲನ್ನು ತೊಳ್ಕೊಂಡು ಬರ್ತಾಯಿತ್ತು. ಇದು ಒಂದು ಫಂಗಲ್ ಇನ್ಫೆಕ್ಷನನ್ನು ಕಮ್ಮಿ ಮಾಡ್ತಾಯಿತ್ತು, ಜೊತೆಗೆ ಕಾಲು ಒಡೆಯೋದನ್ನು ಕೂಡ ಕಡಿಮೆ ಮಾಡ್ತಾಯಿತ್ತು.
ಅದರ ಜೊತೆ ಜೊತೆಯಲ್ಲಿ ಇನ್ನೊಂದು ಏನಂತಂದರೆ ಫಂಗಲ್ ಇನ್ಫೆಕ್ಷನಿಗೆ ಕಾರಣ ಈ ಒಂದು ಚಪ್ಪಲಾಗಲಿ ಶೂ ಆಗಲಿ ಏನು ಹಾಕ್ತಾ ಇರ್ತೀವಲ್ಲ, ಅದನ್ನು ಕ್ಲೀನ್ ಮಾಡಲ್ಲ, ರೆಗ್ಯುಲರಾಗಿ ಅದನ್ನೇ ಯೂಸ್ ಮಾಡ್ತಿರ್ತೀವಿ, ಅದು ಸ್ಮೆಲ್ ಬಂದಿರುತ್ತೆ, ಅದರಲ್ಲೂ ಕೂಡ ಇನ್ಫೆಕ್ಷನ್ ಆಗಿಬಿಟ್ಟಿರುತ್ತೆ, ಚಪ್ಪಲಲ್ಲೇ ಇನ್ಫೆಕ್ಷನ್ ಇರುತ್ತೆ, ನೀವು ಹಾಕ್ತಕ್ಕಂಥ ಶೂನಲ್ಲೇ ಇನ್ಫೆಕ್ಷನ್ ಇರುತ್ತೆ. ಅದರಿಂದ ಅಗೇನ್ ನಿಮ್ಮ ಕಾಲಿಗೆ ಇನ್ಫೆಕ್ಷನ್, ಫಂಗಲ್ ಇನ್ಫೆಕ್ಷನ್ ಆಗಿ ಕಾಲು ಒಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ನಾಲ್ಕನೇ ಕಾರಣ ಏನಂತಂದರೆ ಡಯಾಬಿಟೀಸು, ಸಕ್ಕರೆ ಕಾಯಿಲೆ ಇದ್ದಂಥವ್ರಲ್ಲಿ. ಸಕ್ಕರೆ ಕಾಯಿಲೆ ಇದ್ದರೆ ಅವ್ರಿಗೆ ಯಾಕೆ ಕಾಲು ಒಡಿಬೇಕು ಅಂತಂದರೆ, ಸಕ್ಕರೆ ಕಾಯಿಲೆ ಇದ್ದಂಥವ್ರಲ್ಲಿ ನೀರಿನಂಶ ಕಮ್ಮಿ ಆಗುತ್ತೆ. ಯಾಕಂದರೆ ಯೂರಿನ್ ಔಟ್ಪುಟ್, ಮೂತ್ರ ವಿಸರ್ಜನೆ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾವಾಗ ಮೂತ್ರ ವಿಸರ್ಜನೆ ಜಾಸ್ತಿ ಆಗುತ್ತೆ, ದೇಹದಲ್ಲಿ ನೀರಿನಂಶ ಕಮ್ಮಿ ಆಗಿ ಚರ್ಮದಲ್ಲಿ ಒಂದು ಬಿರುಕು ಬರಲಿಕ್ಕೆ, ಅದರಲ್ಲೂ ಪಾದದಲ್ಲಿ ಬಿರುಕು ಬರಲಿಕ್ಕೆ ಹೆಚ್ಚಾಗುತ್ತೆ. ನೆಕ್ಸ್ಟ್ ಐದನೇ ಕಾರಣ ಏನಂತಂದರೆ ಬರಿಗಾಲಲ್ಲಿ ಓಡಾಡ್ತಕ್ಕಂಥದ್ದು. ಬರಿಗಾಲ ತುಂಬ ಹೊತ್ತು ಬರಿಗಾಲಲ್ಲಿ ಓಡಾಡ್ತಾ ಇದ್ದರೆ, ಅದರಲ್ಲೂ ಕೂಡ ಮುಖ್ಯವಾಗಿ ಗಟ್ಟಿಯಾಗಿರ್ತಕ್ಕಂಥ ಹಾರ್ಡ್ ಸರ್ಫೇಸ್ ಮೇಲೆ ನಾವು ಯಾವಾಗ ಬರಿಗಾಲಲ್ಲಿ ಓಡಾಡ್ತೀವಿ, ಸೊ ಆವಾಗ ಆ ಒಂದು ಪ್ರೆಷರ್, ದೇಹದ ಒತ್ತಡ ಏನು ಮಾಡುತ್ತೆ, ದೇಹದ ದೇಹದ ತೂಕ ಏನಿದೆಯಲ್ಲ ಅದು ಮತ್ತು ಹಾರ್ಡಾಗಿರೋ ಸರ್ಫೇಸ್ ಎರಡರ ಮಧ್ಯೆ ಈ ಕಾಲು ಪಾದದಲ್ಲಿ ಏನಾಗುತ್ತೆ, ಪಾದದಲ್ಲಿ ನಮಗೆ ಫ್ಯಾಟ್ ಪ್ಯಾಡ್ ಅಂತ ಇರ್ತದೆ. ಈ ಒಂದು ಫ್ಯಾಟ್ ಸ್ಟ್ರೆಚ್ ಆಗುತ್ತೆ ನೋಡಿ, ದೇಹದ ಭಾರ ಇದೆ, ಕೆಳಗಡೆ ಹಾರ್ಡ್ ಸರ್ಫೇಸ್ ಇದೆ, ಎರಡರ ಮಧ್ಯೆ ಸಿಕ್ಕಾಕೊಂಡಿರ್ತಕ್ಕಂಥ ಒಂದು ಫ್ಯಾಟ್ ಏನಿದೆಯಲ್ಲ, ಈ ಫ್ಯಾಟ್ ಸ್ಟ್ರೆಚ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಜಾಸ್ತಿ ಬರಿಗಾಲಲ್ಲಿ ನಡೆದಾಗ ಸ್ಟ್ರೆಚ್ ಆದಾಗ ಸ್ಕಿನ್ ಕೂಡ ಸ್ಟ್ರೆಚ್ ಆಗಿಬಿಟ್ಟು ಸಲ್ಲಿ ಬ್ರೇಕ್ ಅಂದರೆ ಕ್ರ್ಯಾಕ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಇನ್ನೂ ಒಂದು ಕಾರಣ ಏನಂತಂದರೆ ತೂಕ, ಅತಿಯಾದ ದೇಹದ ತೂಕ. ಯಾವಾಗ ನಮ್ಮ ವೆಯ್ಟ್ ಜಾಸ್ತಿ ಇರುತ್ತೋ ಆ ಒಂದು ವೆಯ್ಟ್ ಕೂಡ ಈ ಒಂದು ಪಾದದ ಮೇಲೆ ಅತಿ ಹೆಚ್ಚಾದ ಪ್ರೆಷರ್ ಆಗ್ಬಿಟ್ಟು ಆ ಪ್ರೆಷರಿಂದ ಅಗೇನ್ ಈ ಚರ್ಮ ಒಡಕು ಬರ್ತಕ್ಕಂಥದ್ದು, ಕಾಲಲ್ಲಿ ಬಿರುಕು ಬರ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚಾಗಿರ್ತದೆ. ಸರಿ, ಇದಕ್ಕೇನು ಪರಿಹಾರ ಇಲ್ವಾ? ಇದಕ್ಕೆ ಶಾಶ್ವತದ ಪರಿಹಾರನೂ ಕೂಡ ಇದೆ. ಯಾವುದೇ ಒಂದು ಹಾಸ್ಪಿಟ್ಲಿಗೆ ಹೋಗ್ತಕ್ಕಂಥ ಒಂದು ಅವಶ್ಯಕತೆ ಇಲ್ಲ, ಮನೆಯಲ್ಲೇ ಕೂಡ ನೀವು ಇದನ್ನು ಹಂಡ್ರೆಡ್ ಪರ್ಸೆಂಟಾಗಿ ಕ್ಯೂ ಕಂಪ್ಲೀಟಾಗಿ ಕ್ಯೂರ್ ಮಾಡ್ಕೋಬೋದು ಪಾದದ ಒಡಕನ್ನು, ಕ್ರ್ಯಾಕ್ಸನ್ನು. ಸರಿ, ಏನು ಮಾಡಬೇಕು ನೋಡಿ, ಕಾರಣಗಳು ಹೇಳಿದೆ. ಮೊದಲನೇ ಕಾರಣ ಏನು ಹೇಳಿದೆ ನಾನು, ಒಂದು ಡ್ರೈನೆಸ್, ಸ್ಕಿನ್ ಡ್ರೈನೆಸ್ ಅಂತಂದೆ. ಹಾಗಾಗಿ ನೀರಿನ ಅಂಶ ಸ್ವಲ್ಪ ಜಾಸ್ತಿ ಉಪಯೋಗಿಸ್ತಕ್ಕಂಥದ್ದು. ನೀರಿರ್ತಕ್ಕಂಥ ಆಹಾರವನ್ನು, ಹಣ್ಣುಗಳಲ್ಲಿ ನೀರಿನಂಶ ಜಾಸ್ತಿ ಇರ್ತದೆ, ಹಾಗಾಗಿ ನೀರಿರ್ತಕ್ಕಂಥ ಹಣ್ಣಿನ ಹಣ್ಣನ್ನು ಜಾಸ್ತಿ ಅತಿ ಹೆಚ್ಚಾಗಿ ಉಪಯೋಗಿಸ್ತಕ್ಕಂಥದ್ದು, ಎಳ್ನೀರನ್ನು ಕುಡಿತಕ್ಕಂಥದ್ದು, ಕಲ್ಲಂಗಡಿ ಹಣ್ಣನ್ನು ಉಪಯೋಗಿಸ್ತಕ್ಕಂಥದ್ದು. ಈ ರೀತಿ ಆಹಾರನ ಉಪಯೋಗಿಸಿದಾಗ, ಜಾಸ್ತಿ ನೀರನ್ನು ಕುಡಿದಾಗ, ಮಜ್ಜಿಗೆ ಇಂಥದ್ದೆಲ್ಲ ಕುಡಿದಾಗ, ಅದರ ಜೊತೆ ಜೊತೆಯಲ್ಲಿ ಎಲೆಕ್ಟ್ರೋಲೈಟ್ಸ್ ಇರ್ತಕ್ಕಂಥದ್ದು, ಈಗ ಎಳ್ನೀರು ಕುಡಿಯತಕ್ಕಂಥದ್ದು, ಎಲೆಕ್ಟ್ರಾಲ್ ಪೌಡ್ರ್ ಬರುತ್ತೆ, ಅದನ್ನು ಒಂದು ಗ್ಲಾಸ್ ನೀರಲ್ಲಿ ಹಾಕೊಂಡು ಕುಡಿತಕ್ಕಂಥದ್ದು, ಅಥವಾ ಲೆಮನ್ ಜ್ಯೂಸ್ ಮಾಡಿಕೊಂಡು ಒಂದು ಚಿಟಿಕೆ ಉಪ್ಪು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಒಂದು ಲೆಮನ್ ಜ್ಯೂಸ್ ಮಾಡಿಕೊಂಡು ಕುಡಿದಾಗಲೂ ಕೂಡ ಏನಾಗುತ್ತೆ, ದೇಹದಲ್ಲಿರ್ತಕ್ಕಂಥ ನೀರಿನಂಶ ಹೊರಗೆ ಹೋಗ್ದಲೆ ಹಾಗೆ ನಮ್ಮ ದೇಹದಲ್ಲಿ ರಿಟೈನ್ ಆಗ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚಾಗುತ್ತೆ. ನೀರನ್ನು ಜಾಸ್ತಿ ಉಪಯೋಗಿಸಿ, ಎಳ್ನೀರನ್ನ ಉಪಯೋಗಿಸಿ, ಮಜ್ಜಿಗೆಯನ್ನು ಯೂಸ್ ಮಾಡಿ, ಎಲೆಕ್ಟ್ರೋಲೈಟ್ ಪೌಡ್ರನ್ನ ಯೂಸ್ ಮಾಡಿ, ಅದ್ರ ಜೊತೆಗೆ ಇದು ಯೂಸ್ ಮಾಡೋದರ ಜೊತೆಗೆ ಮೈಲಿರ್ತಕ್ಕಂಥ ನೀರು ಹೊರಗಡೆ ಹೋಗ್ದಾಗೆ ಒಡಕಿರೋ ಜಾಗದಲ್ಲಿ ಸ್ವಲ್ಪ ಪೆಟ್ರೋಲಿಯಂ ಜೆಲ್ಲಿಯನ್ನು ಅಪ್ಲೈ ಮಾಡೋದು. ಒಂದು ನೀರನ್ನ ಜಾಸ್ತಿ ತೊಗೊಳ್ತಕ್ಕಂಥದ್ದು, ನೀರಿರ್ತಕ್ಕಂಥ ಆಹಾರವನ್ನು ಜಾಸ್ತಿ ಉಪಯೋಗಿಸ್ತಕ್ಕಂಥದ್ದು, ಅದ್ರ ಜೊತೆಗೆ ದೇಹದಲ್ಲಿರ್ತಕ್ಕಂಥ ನೀರು ಹೊರಗೆ ಹೋಗಬಾರ್ದು ಅಂತೇಳಿ, ಪಾದದ ಮುಖಾಂತರ ಹೋಗಬಾರ್ದು ಅಂತೇಳಿ ಒಂದು ಪೆಟ್ರೋಲಿಯಂ ಜೆಲ್ಲಿನ ಕ್ರ್ಯಾಕಿರೋ ಜಾಗದಲ್ಲಿ ಅಪ್ಲೈ ಮಾಡ್ತಕ್ಕಂಥದ್ದು, ಇದು ಮೊದಲನೇ ಕೆಲಸ.
ಎರಡನೇದಾಗಿ ಹೇಳಿದೆ ಕಾರಣ ಹೇಳಿದೆ ವಿಟಮಿನ್ ಡೆಫಿಷಿಯನ್ಸಿ ಅಂತಂದೆ. ಸೊ ವಿಟಮಿನ್ ಕೊರತೆ ಇರ್ತದೆ. ಆ ವಿಟಮಿನ್ ಕೊರತೆಗೆ ನಾವು ಸಪ್ಲಿಮೆಂಟ್ಸ್ ತೊಗೋಬೇಕಾ ಅವಶ್ಯಕತೆಯೇ ಇಲ್ಲ. ನೀವು ಸಪ್ಲಿಮೆಂಟ್ಸ್ ತೊಗೊಂಡ್ರೆ ಇದು ಕ್ಯೂರ್ ಆಗೋದಿಲ್ಲ. ಬಟ್ ಅದರ ಬದಲಾಗಿ ಆಹಾರದಲ್ಲಿ ತಿದ್ದುಪಡಿ ಮಾಡಿದಾಗ, ಆಹಾರದಲ್ಲಿ ಏನು ಮಾಡಬೇಕು ನೋಡಿ, ವಿಟಮಿನ್ಸ್ ಮತ್ತು ಮಿನರಲ್ಸ್ ಕೊರತೆಯಿಂದ ಆಗ್ತಾಯಿದೆ. ಇದರಲ್ಲೇನು ಕಾರ್ಬೋಹೈಡ್ರೇಟು, ಪ್ರೋಟೀನು ಇದ್ಯಾವುದೂ ಕೊರತೆ ಇಲ್ಲ, ಫ್ಯಾಟ್ ಕೊರತೆಯೂ ಇಲ್ಲ. ಬಟ್ ವಿಟಮಿನ್ಸ್ ಮಿನರಲ್ಸ್ ಕೊರತೆಯಿಂದ ಆಗ್ತಾ ಇರೋದ್ರಿಂದ ಅದು ನಮಗೆ ಯಥೇಚ್ಛವಾಗಿ ಸಿಗ್ತಕ್ಕಂಥದ್ದು ಹಣ್ಣು, ಸೊಪ್ಪು, ತರಕಾರಿನ. ಈ ಅನ್ನ, ಮುದ್ದೆ, ಚಪಾತಿ ಇಂಥ ಪದಾರ್ಥವನ್ನು ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ಹಣ್ಣು, ಸೊಪ್ಪು, ತರಕಾರಿನ ಯಥೇಚ್ಛವಾಗಿ ಜಾಸ್ತಿ ಉಪಯೋಗಿಸೋದ್ರಿಂದನೂ ಕೂಡ ಈ ಒಂದು ಕಾಲಲ್ಲಿ ಬರ್ತಕ್ಕಂಥ ಬಿರುಕನ್ನು, ಒಡಕನ್ನು ನಾವು ಕ್ಯೂರ್ ಮಾಡ್ಬೋದು. ಮೂರನೇದಾಗಿ ಹೇಳಿದೆ ಒಂದು ಫಂಗಲ್ ಇನ್ಫೆಕ್ಷನಿಂದ ಆಗುತ್ತೆ ಅಂತ ಹೇಳಿದೆ. ಸರಿ, ಫಂಗಲ್ ಇನ್ಫೆಕ್ಷನಿಂದ ಆಗುತ್ತೆ. ಹೊರಗಡೆ ಹೋಗಿ ನಡ್ಕೊಂಡು ಬಂದಿರ್ತೀರ, ಮನೆಗೆ ಬಂದ ತಕ್ಷಣ ಹೊರಗಡೆನೇ ಕಾಲು ನೀಟಾಗಿ ಉಜ್ಜಿ ಕಾಲನ್ನು ತೊಳಿತಕ್ಕಂಥ ಒಂದು ಕೆಲಸ ಮಾಡಬೇಕಂದ್ರೆ ಕಾಲು ಹೈಜೀನನ್ನು, ಕಾಲನ್ನು ನೀಟಾಗಿ ತೊಳೆದು ಕ್ಲೀನಾಗಿ ಇಟ್ಕೊಳ್ತಕ್ಕಂಥ ಒಂದು ಕೆಲಸ ಮಾಡಬೇಕು. ಅದರ ಜೊತೆ ಜೊತೆಯಲ್ಲಿ ನಿಮ್ಮ ಉಪಯೋಗಿಸ್ತಕ್ಕಂಥ ಚಪ್ಪಲ್ ಆಗಿರ್ಬೋದು, ಶೂ ಆಗಿರ್ಬೋದು, ಇದನ್ನು ಕೂಡ ಕ್ಲೀನಾಗಿ ಇಟ್ಕೋಬೇಕು. ಆದಷ್ಟು ಸ್ವಲ್ಪ ಹೊರಗಡೆ ಮನೆ ಒಳಗೆ ಇಟ್ಬಿಟ್ಟಿರ್ತೀವಿ ಚಪ್ಪಲ್ ಶೂನೆಲ್ಲ, ಇದನ್ನು ಸ್ವಲ್ಪ ಹೊರಗಡೆ ಬಿಸಿಲಿಗೆ ಬಿಟ್ಟಾಗಲೂ ಕೂಡ ಫಂಗಸ್ ಗ್ರೋತ್ ಕಡಿಮೆ ಆಗುತ್ತೆ. ಬ್ಯಾಕ್ಟೀರಿಯಾ ಆಗಿರಲಿ, ಫಂಗಸ್ ಆಗಿರಲಿ, ಇವು ಚಪ್ಪಲ್ ಆಗಿರಲಿ ಶೂನಲ್ಲಿ ಬೆಳೀತಕ್ಕಂಥದ್ದು ಕಡಿಮೆ ಆಗುತ್ತೆ. ಅಷ್ಟಿದ್ರ ಜೊತೆಗೆ ಸರ್ ಇನ್ಫೆಕ್ಷನ್ ಆಗಿಬಿಟ್ಟಿದೆ, ಪಾದದಲ್ಲಿ ಕ್ರ್ಯಾಕ್ ಜಾಸ್ತಿ ಇದೆ ಅಂತ ಅಂದಾಗ, ಇಚ್ಚಿಂಗ್ ಆಗ್ತಾಯಿದೆ, ಪೇಯ್ನ್ ಆಗ್ತಾಯಿದೆ ಅಂತಂದರೆ ಆ್ಯಂಟಿ ಫಂಗಲ್ ಕ್ರೀಮ್ಸ್ ಅಂತ ಸಿಗ್ತವೆ. ನೀವು ಮೆಡಿಕಲ್ ಸ್ಟೋರ್ಲಿ ಹೋಗಿ ಕೇಳಿದ್ರು ಕೊಡ್ತಾರೆ. ಉಳ್ಕಡ್ಡಿಗೆ ಅಂತ ಕೊಡ್ತಕ್ಕಂಥ ಒಂದಿಷ್ಟು ಕ್ರೀಮ್ಸನ್ನು ಅದನ್ನು ಒಡಕಿರೋ ಜಾಗದಲ್ಲಿ ಹಚ್ಚಿದರೂ ಕೂಡ ಇನ್ಫೆಕ್ಷನ್ ಕಮ್ಮಿ ಆಗಿ ಪಾದದ ಹೊಡಕು ಕಡಿಮೆ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಇನ್ನು ನಾಲ್ಕನೇ ಕಾರಣ ಹೇಳಿದೆ, ಈ ಡಯಾಬಿಟಿಸ್ ಇರೋದ್ರಿಂದನೂ ಕೂಡ ಪಾದದಲ್ಲಿ ಬಿರುಕು ಬರ್ತಕ್ಕಂಥ ಸಾಧ್ಯತೆ ಇರ್ತದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಏನು ಮಾಡಬೇಕು, ಪಾ ಡಯಾಬಿಟಿಸ್ ಇದ್ದಾಗ ಯೂರಿನ್ ಜಾಸ್ತಿ ಹೋಗ್ತಾ ಇರ್ತೈತೆ, ನೀರಿನಂಶ ಕಡಿಮೆ ಆಗುತ್ತೆ. ಬಟ್ ಹಾಗಂತೇಳಿ ನೀರು ಜಾಸ್ತಿ ಕುಡಿದು ಕೂಡ ಮತ್ತು ಯಥೇಚ್ಛವಾಗಿ ನೀರು ಯೂರಿನೇಷನ್ ಜಾಸ್ತಿ ಆಗಿಬಿಟ್ಟು ಮತ್ತೆ ನೀರಿನಂಶ ಕಮ್ಮಿ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಹಾಗಾಗಿ ನೀವು ಮಾಡಬೇಕಾಗಿರೋದು ಫಸ್ಟ್ ಈ ಡಯಾಬಿಟಿಸನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ನಾರ್ಮಲ್ ಬಂತು, ಯೂರಿನ್ ಔಟ್ಪುಟ್ ಕಡಿಮೆ ಆಯಿತು ಅಂತಂದರೆ ಸಾಕು, ಈ ಪಾದದಲ್ಲಿ ಬರ್ತಕ್ಕಂಥ ಒಂದು ಬಿರುಕು ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗಲಿಕ್ಕೆ, ಕಂಟ್ರೋಲ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಇನ್ನು ಐದನೇ ಕಾರಣ ಹೇಳಿದೆ, ಬರಿಗಾಲಲ್ಲಿ ನಡೆದಾಡೋದು ಅಂತ ಹೇಳ್ಬಿಟ್ಟು. ಅದರಲ್ಲೂ ಕೂಡ ಬರಿಗಾಲಲ್ಲಿ ನಾವು ಹಾರ್ಡ್ ಸರ್ಫೇಸ್ ಮೇಲೆ ನಡೆದಾಗ, ಗಟ್ಟಿ ಇರ್ತಕ್ಕಂಥ ನೆಲದ ಮೇಲೆ, ಈಗ ಟಾರ್ ರೋಡು, ಸಿಮೆಂಟ್ ರೋಡು ಅಥವಾ ಗಟ್ಟಿಯಾಗಿರ್ತಕ್ಕಂಥ ಮಣ್ಣಿನ ರೋಡಿನಲ್ಲಿ ನಡೆದಾಗ ಈ ಒಂದು ಬಿರುಕು ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಅದೇ ನೀವು ಹುಲ್ಲಿನ ಮೇಲೆ ನಡೀರಿ ಅಥವಾ ಮರಳಿನಲ್ಲಿ ನಡೆದರೆ ಈ ರೀತಿ ಸಮಸ್ಯೆ ಇರಲ್ಲ. ಹಾಗಾಗಿ ಬರಿಗಾಲಲ್ಲಿ ಹಾರ್ಡ್ ಸರ್ಫೇಸ್ ಮೇಲೆ ನಡೆಯೋದನ್ನು ಅವಾಯ್ಡ್ ಮಾಡಿ. ಜೊತೆಗೆ ಚಪ್ಪಲ್ ಏನಾದರೂ ನೀವು ಇವು ಉಪಯೋಗಿಸ್ತಕ್ಕಂಥ ಚಪ್ಪಲ್ ಏನಾದರೂ ತುಂಬ ಹಾರ್ಡ್ ಆಗಿದ್ದರೂ ಕೂಡ ಅದರಲ್ಲೂ ಕೂಡ ಬಿರುಕು ಬರ್ತಾ, ಅದರಿಂದನೂ ಕೂಡ ಬಿರುಕು ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಹಾಗೆ ಫಸ್ಟು ಬರಿಗಾಲಲ್ಲಿ ನಿಮ್ಮಲ್ಲಿ ಕಾಲಲ್ಲಿ ಬಿರುಕಿದ್ರೆ ಬರಿಗಾಲಲ್ಲೇ ಓಡಾಡೋದನ್ನು ಆದಷ್ಟು ಅವಾಯ್ಡ್ ಮಾಡಿ ಒಂದನೇದಾಗಿ. ಎರಡನೇದಾಗಿ ಇನ್ನೊಂದು ಏನಂತಂದರೆ, ಈ ಚಪ್ಪಲ್ ತುಂಬ ಹಾರ್ಡ್ ಇದೆ ನೀವು ಉಪಯೋಗಿಸ್ತಕ್ಕಂಥ ಚಪ್ಪಲ್ ಅಂತಂದರೆ ಅದನ್ನು ಚೇಂಜ್ ಮಾಡಿ ಸಾಫ್ಟಾಗಿರ್ತಕ್ಕಂಥ, ಸ್ಮೂತಾಗಿರ್ತಕ್ಕಂಥ ಚಪ್ಪಲನ್ನು ಉಪಯೋಗಿಸಿ. ಅದ್ರ ಜೊತೆಗೆ ಶೂ ಯೂಸ್ ಮಾಡೋದ್ರಿಂದ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ನಾವು ಕಂಟ್ರೋಲ್ ಮಾಡ್ಬೋದು. ರೆಗ್ಯುಲರಾಗಿ ನೀವು ಶೂ ಯೂಸ್ ಮಾಡ್ತಿದ್ರೆ, ಅದರಲ್ಲೂ ಕೂಡ ಸಾಫ್ಟಾಗಿರ್ತಕ್ಕಂಥ ಶೂವನ್ನು ಯೂಸ್ ಮಾಡ್ತಾಯಿದ್ರೆ ಏನಾಗುತ್ತೆ, ಈ ಹಿಮ್ಮಡಿ ಅಂದರೆ ಚರ್ಮದ ಕಾಲಿನ ಹಿಂಭಾಗದಲ್ಲಿ, ಪಾದದ ಹಿಂಭಾಗದಲ್ಲಿ ಇರ್ತದಲ್ಲ ಆ ಒಂದು ಚರ್ಮ ಸ್ಟ್ರೆಚ್ ಆಗಲಿಕ್ಕೆ ಅವಕಾಶ ಆಗಲ್ಲ. ಈ ಒಂದು ಸ್ಟ್ರೆಚ್ ಆದಾಗಲೇ ಅದು ಬಿರುಕು ಬರ್ತಕ್ಕಂಥದ್ದು. ಶೂ ಹಾಕಿದಾಗ ಸ್ಟ್ರೆಚ್ ಆಗಲಿಕ್ಕೆ ಅವಕಾಶ ಸಿಗಲ್ಲ. ಹಾಗಾಗಿ ಈ ಒಂದು ಬಿರುಕು, ಪಾದದ ಬಿರುಕು ಕೂಡ ಕಂಟ್ರೋಲ್ ಆಗುತ್ತೆ ರೆಗ್ಯುಲರಾಗಿ ಸಾಫ್ಟಾಗಿರ್ತಕ್ಕಂಥ ಶೂವನ್ನು ಉಪಯೋಗಿಸಿದರೆ.
ಇನ್ನೊಂದು ಕಾರಣ ಹೇಳಿದೆ, ವೆಯ್ಟ್ ಜಾಸ್ತಿ ಇದ್ದರೂ ಕೂಡ ಈ ಕಾಲಲ್ಲಿ ಬಿರುಕು ಬರುತ್ತೆ ಅಂತೇಳಿ. ಹಾಗಾಗಿ ವೆಯ್ಟನ್ನು ಕಡಿಮೆ ಮಾಡ್ತಕ್ಕಂಥ ಯಾವುದೋ ಒಂದು ಮೆಡಿಸಿನ್ ತೊಗೊಳ್ಳೋದಲ್ಲೇ ಈ ನ್ಯಾಚುರಲಾಗಿ ಆಹಾರ ಆಹಾರ ಪದ್ಧತಿನಲ್ಲಿ ಬದಲಾವಣೆ ಮಾಡಿಕೊಂಡು ವೆಯ್ಟನ್ನು ಕಡಿಮೆ ಮಾಡಿದರೂ ಕೂಡ ಈ ಒಂದು ಪಾದದ ಬಿರುಕನ್ನು ನಾವು ಕಂಟ್ರೋಲ್ ಮಾಡ್ಬೋದು. ನೆಕ್ಸ್ಟ್ ಇನ್ನೊಂದು ಇದೆ ಹೋಮ್ ರೆಮಿಡಿ. ಏನು ಬೇಡ, ಮನೆಯಲ್ಲಿ ಇರ್ತಕ್ಕಂಥ ನಾವು ಕೆಲವೊಂದು ಅಂಶಗಳನ್ನು ಉಪಯೋಗಿಸ್ಬಿಟ್ಟು ನಾವು ಹಂಡ್ರೆಡ್ ಪರ್ಸೆಂಟ್ ಪಾದದ ಬಿರುಕನ್ನು ನಾವು ಕ್ಯೂರ್ ಮಾಡ್ಕೋಬೋದು. ಅದೇ ಹೇಗೆ ಅಂತಂದರೆ, ಮೊದಲನೇದಾಗಿ ಕಾಲನ್ನು ಸೋಕ್ ಮಾಡಬೇಕಂದ್ರೆ ನೀರಿನಲ್ಲಿ ಎದ್ದಿಡಬೇಕು ಪಾದವನ್ನು, ಎರಡು ಪಾದವನ್ನು ನೀರಿನಲ್ಲಿ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಿನಲ್ಲಿ ಎದ್ದಿಡಬೇಕು. ಅದ್ರ ಜೊತೆಗೆ ಸ್ವಲ್ಪ ಆ ನೀರಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸ, ಒಂದು ಚಮಚ ಅಥವಾ ಎರಡು ಚಮಚದಷ್ಟು ನಿಂಬೆಹಣ್ಣಿನ ರಸ ಹಾಕಿ ಅದರಲ್ಲಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಅಥವಾ ಅರ್ಧ ಗಂಟೆ ಆಯಿತಾ, ಒಂದು ಅರ್ಧ ಗಂಟೆ ಪಾದವನ್ನು ನೀರಿನಲ್ಲಿ ಹೆಜ್ಜಿಟ್ಕೋಬೇಕು. ಸೊ ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ಸ್ಕಿನ್ ಸ್ವಲ್ಪ ಸಾಫ್ಟ್ ಆಗುತ್ತೆ. ಸಾಫ್ಟ್ ಆದ ನಂತರ ನೆಕ್ಸ್ಟ್ ಎಕ್ಸ್ಫೋಲಿಯೇಷನ್ ಅಂತೀವಿ. ಅಂದರೆ ಈ ಹಾರ್ಡ್ ಸಾಫ್ಟ್ ಆಗಿರ್ತಕ್ಕಂಥ ಪಾದದಲ್ಲಿ ಇರ್ತಕ್ಕಂಥ ಡೆಡ್ ಸೆಲ್ಸ್ ಏನಿರುತ್ತಲ್ಲ ಅದನ್ನು ತೆಗಿತಕ್ಕಂಥ ಕೆಲಸ. ಏನು ಮಾಡಬೇಕು, ಅರ್ಧ ಗಂಟೆ ನೆನೆ ಹಾಕಿದ್ರಿ ಕಾಲನ್ನು, ನೆಕ್ಸ್ಟ್ ಕಾಲನ್ನು ತೆಗೆದ್ಬಿಟ್ಟು ಪಾದವನ್ನು ಹೊರಗೆ ತೆಗೆದುಬಿಟ್ಟು ಒರೆಸ್ಬಿಟ್ಟು ಅದನ್ನು ಚೆನ್ನಾಗಿ ಉಜ್ಜತಕ್ಕಂಥ ಕೆಲಸ. ಎಲ್ಲೆಲ್ಲಿ ಗಟ್ಟಿ ಇದೆ, ಎಲ್ಲೆಲ್ಲಿ ಕ್ರ್ಯಾಕ್ಸ್ ಇದೆಯಲ್ಲ ಅಲ್ಲಿ ಹಾರ್ಡ್ ಸರ್ಫೇಸ್ ಏನಾದರೂ ರಬ್ ಮಾಡ್ತಕ್ಕಂಥದ್ದನ್ನು ತೊಗೊಂಡು ಉಜ್ಜತಕ್ಕಂಥ ಕೆಲಸ ಮಾಡ್ಬೋದು, ಸ್ಕ್ರಬ್ಬರ್ ತೊಗೊಂಡು ಉಜ್ಜತಕ್ಕಂಥ ಕೆಲಸ ಮಾಡ್ಬೋದು. ಅಥವಾ ಪಾದವನ್ನು ಹಾರ್ಡ್ ಸರ್ಫೇಸಿಗೆ ಕಲ್ಲಿಗೆ ನೋಡಿ, ಮೆದುವಾಗಿರ್ತಕ್ಕಂಥದ್ದು ನೀರಿನಲ್ಲಿ ಎದ್ದಿಟ್ಕೊಂಡು ಮೆದುವಾಗಿರ್ತಕ್ಕಂಥ ಪಾದವನ್ನು ಕಲ್ಲಿಗೆ ಉಜ್ಜಿ ಅದರಲ್ಲಿರ್ತಕ್ಕಂಥ ಒಂದು ಡೆಡ್ ಟಿಶ್ಯೂನ ತೆಗಿತಕ್ಕಂಥದ್ದು, ಅದನ್ನು ಸಾಫ್ಟ್ ಮಾಡ್ತಕ್ಕಂಥ ಕೆಲಸ ಮೊದಲು ಮಾಡಬೇಕು. ನೆಕ್ಸ್ಟು ಕ್ಲೀನ್ ಮಾಡಿ ಆದಮೇಲೆ ಏನು ಮಾಡಬೇಕು, ಬಟ್ಟೆನಲ್ಲಿ ಒರೆಸ್ಕೊಂಡು ಈ ಆನಿಯನ್ ಅಂದರೆ ಈರುಳ್ಳಿಯನ್ನು ತಗೊಳ್ಳಿ. ಈರುಳ್ಳಿ ಫ್ರೆಶ್ ಆಗಿರ್ತಕ್ಕಂಥ ಒಂದು ಈರುಳ್ಳಿ ತೊಗೊಂಡು ನೀಟಾಗಿ ಕಟ್ ಮಾಡಿಬಿಟ್ಟು ಅದರಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ. ಈರುಳ್ಳಿನ ಪೇಸ್ಟ್ ಮಾಡಿಕೊಂಡು ಆ ಒಡೆದಂಥ ಜಾಗಕ್ಕೆ ಹಚ್ಚಿ ಒಂದು ಅರ್ಧ ಗಂಟೆ ಬಿಡಬೇಕು. ಸರ್ ಏನು ಸರ್ ಈರುಳ್ಳಿಯಿಂದ ಏನು ಯೂಸ್ ಆಗುತ್ತೆ, ಈರುಳ್ಳಿ ಯಾಕೆ ಹಚ್ಚಬೇಕು? ವೈಜ್ಞಾನಿಕ ಕಾರಣ ಹೇಳ್ತೀನಿ ನೋಡಿ. ಇಲ್ಲಿ ಈರುಳ್ಳಿನಲ್ಲಿರ್ತಕ್ಕಂಥದ್ದು ಸಲ್ಫೆನಿಕ್ ಆ್ಯಸಿಡ್ ಅಂತಕ್ಕಂಥ ಒಂದು ಅಂಶ. ಈ ಒಂದು ಸಲ್ಫೆನಿಕ್ ಆ್ಯಸಿಡ್ ಅಂತಕ್ಕಂಥದ್ದು ಒಲಟೈಲು. ಇದು ನಾವು ಕಟ್ ಮಾಡ್ತಿದ್ದಾಗ ಏನಾಗುತ್ತೆ, ಇದು ಹೊರಗಡೆ ಇರ್ತಕ್ಕಂಥ ವಾತಾವರಣದಲ್ಲಿರ್ತಕ್ಕಂಥ ಒಂದು ನೀರಿನ ಅಂಶವನ್ನು ತೊಗೊಂಡು ಬಿಟ್ಟು ಈ ಸಲ್ಫೆನಿಕ್ ಆ್ಯಸಿಡ್ ಹೋಗಿ ಸಲ್ಫ್ಯೂರಿಕ್ ಆ್ಯಸಿಡ್ ಆಗಿ ಕನ್ವರ್ಟ್ ಆಗುತ್ತೆ. ಈ ಒಂದು ಸಲ್ಫ್ಯೂರಿಕ್ ಆ್ಯಸಿಡ್ ಒಂದು ಸ್ಟ್ರಾಂಗ್ ಆ್ಯಸಿಡ್ ಆಗಿರೋದ್ರಿಂದ ಇದು ಡೆಡ್ ಸೆಲ್ಸ್ನೆಲ್ಲ ತೆಗೆಯುತ್ತೆ, ಹಾರ್ಡಾಗಿರೋ ಸ್ಕಿನ್ನನ್ನು ಸ್ಮೂತ್ ಮಾಡುತ್ತೆ, ಜೊತೆಗೆ ಹೀಲ್ ಆಗಲಿಕ್ಕೆ ಅನುಕೂಲ ಮಾಡುತ್ತೆ. ಈ ಈರುಳ್ಳಿನಲ್ಲಿ ಕೇವಲ ಒಂದು ಸಲ್ಫೆನಿಕ್ ಆ್ಯಸಿಡ್ ಅಷ್ಟೇ ಇಲ್ಲ, ಇದರಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರುತ್ತೆ, ಮ್ಯಾನಿಕ್ ಆ್ಯಸಿಡ್ ಇರುತ್ತೆ, ಗ್ಲುಟಾಮಿಕ್ ಆ್ಯಸಿಡ್ ಇರುತ್ತೆ, ಆಕ್ಸಾಲಿಕ್ ಆ್ಯಸಿಡ್ ಇರುತ್ತೆ, pyruvic acid, tartaric acid, fumaric acid. ಅಂದರೆ ಮೇಯ್ನ್ ಆಗಿರ್ತಕ್ಕಂಥದ್ದು ಸಲ್ಫ್ಯಾನಿಕ್ ಆ್ಯಸಿಡ್ ಅಂತಕ್ಕಂಥದ್ದು. ಅದ್ರ ಜೊತೆ ಜೊತೆಲಿ ಸ್ವಲ್ಪ ಪ್ರಮಾಣದಲ್ಲಿ ಇನ್ನೂ ಅನೇಕ ಆ್ಯಸಿಡ್ಗಳಿರ್ತವೆ. ಇದಿಷ್ಟು ಕೂಡ ಡೆಡ್ ಸೆಲ್ಸ್ನ ತೆಗಿತಕ್ಕಂಥ ಕೆಲಸ, ಹಾರ್ಡಾಗಿರ್ತಕ್ಕಂಥ ಪಾದದಲ್ಲಿ ಹಾರ್ಡಾಗಿರ್ತಕ್ಕಂಥ ಸ್ಕಿನ್ನನ್ನು ಸಾಫ್ಟ್ ಮಾಡ್ತಕ್ಕಂಥ ಕೆಲಸ ಮಾಡುತ್ತೆ. ಹಾಗಾಗಿ ಮೊದಲು ಈರುಳ್ಳಿನ ಪೇಸ್ಟ್ ಮಾಡಿಕೊಂಡು ಫ್ರೆ ಕಟ್ ಮಾಡಿ ಇಮಿಡಿಯೇಟಾಗಿ ಫ್ರೆಶ್ಶಾಗಿ ಪೇಸ್ಟ್ ಮಾಡಿಕೊಂಡು ಆ ಪೇಸ್ಟನ್ನು ಪಾದಕ್ಕೆ ಒಡಕಿರೋ ಜಾಗದಲ್ಲಿ ಹಚ್ತಕ್ಕಂಥ ಕೆಲಸ ಮಾಡಬೇಕು.
ಹಚ್ಚಿ ಒಂದು ಅರ್ಧ ಗಂಟೆ ಹಾಗೆ ಬಿಟ್ಬಿಡಿ. ಅರ್ಧ ಗಂಟೆ ನಂತರ ಕಾಲು ಕಾಲನ್ನು ನೀಟಾಗಿ ತೊಳ್ಕೊಂಡು ಆ ತೊಳೆದಂಥ ಜಾಗದಲ್ಲಿ ಅಗೇನ್ ಮತ್ತೆ ಇರ್ತಕ್ಕಂಥ ಮಾಯಿಶ್ಚರ್ ಹೊರಗೆ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಒಂದು ಪೆಟ್ರೋಲಿಯಂ ಜೆಲ್ಲಿ ಎಲ್ಲ ಕಡೆ ಸಿಗುತ್ತೆ, ವ್ಯಾಸಲಿನ್ ಥರ ಪೆಟ್ರೋಲಿಯಂ ಜೆಲ್ಲಿ ಏನು ಸಿಗುತ್ತಲ್ಲ ಆ ಜೆಲ್ಲಿನ ಪೆಟ್ರೋಲಿಯಂ ಜೆಲ್ಲಿನ ಅಪ್ಲೈ ಮಾಡಿದರೆ ಸಾಕು. ಕೆಲವೇ ದಿನಗಳಲ್ಲಿ ನಾಲ್ಕೈದು ದಿವಸದಲ್ಲೇ ಕಂಪ್ಲೀಟಾಗಿ ಒಡಕಿರ್ತಕ್ಕಂಥದ್ದು ಕಂಪ್ಲೀಟಾಗಿ ಕ್ಯೂರ್ ಆಗುತ್ತೆ, ಕಂಪ್ಲೀಟಾಗಿ ಮುಚ್ಕೊಳ್ಳುತ್ತೆ. ಸೊ ಎಲ್ಲ ಪ್ರಿಕಾಷನ್ಸ್ನು ತೊಗೋಬೇಕು. ಅದರ ಜೊತೆಗೆ ಈರುಳ್ಳಿ ಪೇಸ್ಟನ್ನು ಹಚ್ಚಿಕೊಂಡು ಕ್ಲೀನ್ ಮಾಡ್ತಕ್ಕಂಥದ್ದು ಈ ಕೆಲಸನ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಪರಿಹಾರ, ಕಾಲಲ್ಲಿರ್ತಕ್ಕಂಥ ಬಿರುಕಿಗೆ ಪರಿಹಾರ ಕಂಡ್ಕೋಬೋದು. ಈ ರೀತಿ ನಿಮಗೆ ವೈಜ್ಞಾನಿಕ ನಿಖರವಾದ ಸತ್ಯವಾದ ಒಂದು ಮಾಹಿತಿ ಬೇಕು ಆರೋಗ್ಯದ ಬಗ್ಗೆ ಅಂತಂದರೆ ಮಾತ್ರ ನಮ್ಮ ಒಂದು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.